ನಮಸ್ಕಾರ ಸ್ನೇಹಿತರೆ, ನಿನ್ನೆಯಿಂದ ಅಥವಾ ಒಂದು ಎರಡು ಮೂರು ದಿವಸದಿಂದ ಒಂದು ಪತ್ರ ಹರಿದಾಡ್ತಾ ಇದೆ. ಅದು ಕುರುಬ ಸಮುದಾಯವನ್ನು ಎಸ್ ಟಿಗೆ ಸೇರಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ಪತ್ರ. ಅದು ಈ ಮಾಧ್ಯಮಗಳು ಎಷ್ಟು ಮೂರ್ಖತನಕ್ಕೆ ಬಿದ್ದಿದ್ದಾವೆ ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಆ ಪತ್ರ ಅಂತ ಹೇಳ್ಬೋದು. ಕುರುಬ ಸಮುದಾಯವನ್ನು ಎಸ್ ಟಿಗೆ ಸೇರಿಸಲು ಸಿದ್ದರಾಮಯ್ಯನವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಒಬ್ಬ ಅವಿವೇಕಿ ತಟ್ಟೆ ಕಾಸ್ನ ಎಮ್ ಎಲ್ ಎ ಕೂಡ ಬೊಗಳಕ್ ಶುರು ಹಚ್ಕೊಬಿಟ್ಟಿದ್ದ. ಅವ ಅವನಿಗೆ ಸಾಮಾನ್ಯ ಪರಿಜ್ಞಾನ ಅನ್ನೋದೇನಾದ್ರೂ ಇದ್ದಿದ್ರೆ ಯಾವ ವಿಚಾರಗಳನ್ನು ಮಾತಾಡಬೇಕು, ಯಾವ ವಿಚಾರಗಳನ್ನು ಮಾತಾಡಬಾರ್ದು ಅನ್ನುವಂಥದ್ದಾದ್ರೂ ಆ ಮೈಸೂರಲ್ಲಿ ಯಾರೋ ಒಬ್ಬ ತಟ್ಟೆ ಕಾಸನ್ ಎಮ್ ಎಲ್ ಎ ಆಗಿದ್ದಾನೆ. ಅಂತಹ ಅವಿವೇಕಿಗಳಿಂದ ಇವತ್ತು ಈ ಸಮಾಜದಲ್ಲಿ ಕಲುಷಿತ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಬೇರೆ ಈಗಾಗಲೇ ಈ ರೀತಿಯಾದಂಥ ಸೌಲಭ್ಯವನ್ನು ಪಡಿತಾ ಇರತಕ್ಕಂಥ ಸಮುದಾಯಗಳು ಆತಂಕಕ್ಕೊಳಗಾಗುವಂಥ ಪರಿಸ್ಥಿತಿನ ಉದ್ಭವ ಮಾಡ್ತಾ ಇದ್ದಾರೆ. ಆದ್ರೆ ದುರಂತ ಏನಪ್ಪಾ ಅಂದ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ಆ ರೀತಿಯಾದಂತಹ ಬೆಳವಣಿಗೆ ನಡೆದಿಲ್ಲ. ಇನ್ಫ್ಯಾಕ್ಟ್ ಇದೇ ರೀತಿ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ ಸಹ ಸಭೆಗಳನ್ನು ಮಾಡಿ, ಸಮಾರಂಭಗಳನ್ನು ಮಾಡಿ, ಬಿಜೆಪಿ ಗೌರ್ಮೆಂಟ್ ಇದ್ದಂಥ ಸಂದರ್ಭದಲ್ಲಿ ಮಾನ್ಯ ಈಶ್ವರಪ್ಪನವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಎಸ್ಟಿಗೆ ಸೇರಿಸಬೇಕು ಅಂತ ಹೋರಾಡದಂತ ಸಂದರ್ಭದಲ್ಲಿ ಇದೇ ಅವಿವೇಕಿಗಳ ಅವತ್ತು ನಮ್ಮ ಜೊತೆ ನಿಂತ್ಕೊಂಡು ಸಹಾಯ ಸಪೋರ್ಟ್ ಮಾಡಿದ್ರು. ಅಂದ್ರೆ ಅವತ್ತಿನ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ. ಇವತ್ತು ಅದನ್ನ ಉಲ್ಟಾ ಮಾತಾಡ್ತಾ ಇದ್ದಾರೆ. ಇರ್ಲಿ, ಅವರಿಗೆಲ್ಲ ಏನಾಗಿದೆ ಅಂದ್ರೆ ಎಲ್ಲಾ ಸಮುದಾಯಗಳ ಬಗ್ಗೆ ಕಿಚ್ಚನ್ನು ಹಚ್ಚಿ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದ್ರಲ್ಲಿ ಮುಂಚೂಣಿಲಿ ಇರ್ತವೆ ಕೆಲವು ತಟ್ಟೆ ಕಾಸಿನ ಕ್ಯಾಂಡಿಡೇಟ್ಗಳು. ಅವ್ರ ಬಗ್ಗೆ ನಾವು ಅನುಕಂಪ ವ್ಯಕ್ತಪಡಿಸಬೇಕೇ ಹೊರತು, ಯಾಕಂದ್ರೆ ಅವರ ಜ್ಞಾನ ಏನಿದ್ರು ಮೊಣಕಾಲಿಂದ ಕೆಳಗಡೆ ಅಂತೇಳಿ ಅನೇಕ ಬಾರಿ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ. ಅದು ಬೆಂಗಳೂರಿನಿಂದ ಹಿಡಿದು ಅಮೆರಿಕದ ಪಾರ್ಲಿಮೆಂಟ್ ವರೆಗೂ ಇವ್ರ ಯೋಗ್ಯತೆಗಳೇನು ಅಂತ ಗೊತ್ತಾಗಿರ್ತಕ್ಕಂಥದ್ದು ನಮ್ಗೆಲ್ಲ ತಿಳಿದಿರ್ತಕ್ಕಂಥ ವಿಚಾರ. ದುರಂತ ಏನಂದ್ರೆ ಈ ರೀತಿಯಾದಂತ ವಿಚಾರವನ್ನ ಮಾಧ್ಯಮಗಳು ಎತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾವೆ. ಇದು ಕೇವಲ ಒಂದು ಸಾಮಾನ್ಯ ಪ್ರಕ್ರಿಯೆ. ಕಳೆದ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಗೌರ್ಮೆಂಟ್ ಇದ್ದಂತ ಸಂದರ್ಭದಲ್ಲಿ ಗೊಂಡ ಮತ್ತು ರಾಜಗೊಂಡ ಅಂತಹ ಸಮುದಾಯಗಳನ್ನ ಆ ಬೀದರ್, ಯಾದಗಿರಿ, ಗುಲ್ಬರ್ಗ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಸಮುದಾಯವನ್ನ ಎಸ್ ಟಿಗೆ ಸೇರಿಸಿ ಅಂತ ಹೇಳ್ಬಿಟ್ಟು ರೆಕಮೆಂಡ್ ಆಗಿದ್ದಂತಹ ಪತ್ರ ಇದುವರೆಗೂ ಸಹ ಹೋಗೋದು, ಮೇಲಕ್ಕೆ ಹೋಗೋದು, ಕೆಳಕ್ ಬರೋದು, ಇದೇ ರೀತಿಯಾದಂತಹ ಪತ್ರ ವ್ಯವಹಾರಗಳ ಮುಖಾಂತರ ಆ ನಡೀತಾ ಇದೆ ಹೊರತು ಅದಕ್ಕೆ ಒಂದು ತಾರ್ಕಿಕ ಹಂತ ಬಂದಿರಲಿಲ್ಲ. ಇತ್ತೀಚೆಗೆ ಪಾರ್ಲಿಮೆಂಟ್ ಅಲ್ಲಿ ಎಚ್ ಡಿ ದೇವೇಗೌಡರು ಮಾತಾಡಿದ್ರು, ಅವರು ಒಂದು ಪತ್ರವನ್ನು ಬರೆದ್ರು ಮಾನ್ಯ ಬುಡಕಟ್ಟು ಸಚಿವರಿಗೆ, ಈ ಸಮುದಾಯವನ್ನು ಗೊಂಡ ಮತ್ತು ರಾಜಗೊಂಡ ಆ ಕಮ್ಯುನಿಟಿಯನ್ನು ಎಸ್ ಟಿಗೆ ಸೇರಿಸಿ ಅಂತ. ಆ ಒಂದು ಪತ್ರದ ಮುಖಾಂತರ ಮತ್ತೆ ಅವರು ರಾಜ್ಯಕ್ಕೆ ಆ ಪತ್ರವನ್ನ ವಾಪಸ್ ಕಳಿಸಿದ್ದಾರೆ. ಏನು, ಈ ಸಮುದಾಯಗಳ ಬಗ್ಗೆ ಕೂಲಂಕಷವಾದಂತಹ ದಾಖಲೆಗಳನ್ನ ಆ ದಾಖಲೆಗಳೊಂದಿಗೆ ಕಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ, ಕೇಂದ್ರದ ಬುಡಕಟ್ಟು ಅಧ್ಯಯನ ಸಂಸ್ಥೆ ಅದು ವಾಪಸ್ ಕಳಿಸಿದೆ. ಆ ಕಾರಣಕ್ಕೋಸ್ಕರ ಇವತ್ತು ಆ ಸಮುದಾಯದ ಎಸ್ ಟಿ ಸೇರಿಸ್ಬೇಕಾ ಬೇಡವಾ ಮತ್ತೊಂದು ಶಿಫಾರಸ್ ಮಾಡೋಕ್ಕೋಸ್ಕರ ಒಂದು ಸಾಮಾನ್ಯವಾದಂತ ಸಭೆ ಇದು. ಇದಕ್ಕೆ ಏನ್ ಬಹಳ ದೊಡ್ಡ ಮಹತ್ವ ಕೊಟ್ಟು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕುರುಬರನ್ನು ಇವತ್ತು ಎಸ್ ಟಿಗೆ ಸೇರಿಸ್ಬಿಟ್ರು ಅಂತೇಳಿ ಚರ್ಚೆ ಹೊಡಿತಾ ಇದ್ದಾವಲ್ಲ, ಆ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಪ್ರಕ್ರಿಯೆ ಇಲ್ಲ. ಅದಾಗ್ಬೇಕಾದ್ರೆ ಅದಕ್ಕೆ ಬಹಳ ದೊಡ್ಡ ಪೂರ್ವ ಸಿದ್ಧತೆಗಳಿರ್ಬೇಕು. ಈಗಾಗಲೇ ಬೊಮ್ಮಾಯಿ ಅದಕ್ಕೆ ತಿಪ್ಪೆ ಸೇರಿಸುವಂತ ಕೆಲಸ ಮಾಡಿದ್ದಾರೆ. ಬೊಮ್ಮಾಯಿ ಸಹ ಒಂದ್ಸರಿ ತನ್ನ ಬೆಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರ, ತಾನ್ ಎಂ ಎಲ್ ಎ ಆಗಿ ಉಳ್ಕೋಬೇಕು ಅನ್ನೋಕ್ಕೋಸ್ಕರ ತನ್ನ ಕೊನೆಯ ಕ್ಯಾಬಿನೆಟ್ ನಲ್ಲಿ ತಿಪ್ಪೆ ಸಾರಿಸಿ ಅದನ್ನ ಕೇಂದ್ರಕ್ಕೆ ಒತ್ತಾಕಿರ್ತಕ್ಕಂಥ ಉದಾಹರಣೆ ಇದೆ. ಅದಿನ್ನೂ ಅಲ್ಲೇ ದೆಹಲಿಯಲ್ಲಿ ಕೊಳಿತಾ ಇದೆ. ಅದ್ರ ಬಗ್ಗೆ ನಾವೇನು ಯಾವುದೇ ರೀತಿಯಾದಂತಹ ಆಶಾಭಾವನೆ ಇಟ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಯಾಕಂದ್ರೆ ಅದು ಯಾವ ಕಾರಣಕ್ಕೂ ಆಗಲ್ಲ. ಆ ರೀತಿಯಾದಂತ ಒಂದು ವರದಿಯನ್ನ ತಿಪ್ಪೆ ಸಾರಿಸಿ ಕಳಿಸಿದ್ದಾರೆ. ಕೆಲವರು ತಮ್ಮ ತೆವಲ್ಗೋಸ್ಕರ ಅದನ್ನ ನಾವೇನೋ ಬಹಳ ದೊಡ್ಡ ಸಾಧನೆ ಮಾಡ್ಬಿಟ್ವಿ, ಅದರಿಂದ ಬಹಳ ದೊಡ್ಡ ಯಶಸ್ಸು ನಮ್ಗೆ ಸಿಕ್ಬಿಡ್ತು ಅಂತ ಬಿಟ್ಟು ಬೆಂತಟ್ಕೊಳ್ಳೋಂತಹ ಅವಿವೇಕಿಗಳು ಇವತ್ತು ಇದ್ದಾರೆ, ಮುಂದೆನೂ ಇರ್ತಾರೆ, ಇಂದೂ ಇದ್ರು. ಇವ್ರ ಬಗ್ಗೆ ನಾವೇನಂತಹ ಆಶ್ಚರ್ಯ ಪಡುವಂತ ಅವಶ್ಯಕತೆ ಇಲ್ಲ. ನನ್ನ ಪ್ರಶ್ನೆ ಇಷ್ಟೇ, ಮಾಧ್ಯಮಗಳಿಗೆ ಕನಿಷ್ಠ ಸಾಮಾನ್ಯವಾದಂತಹ ಜ್ಞಾನ ಅಟ್ಲೀಸ್ಟ್ ಏನ್ ಈ ಪತ್ರದ ಹಿನ್ನೆಲೆ ಏನು, ಯಾಕೋಸ್ಕರ ಈ ಈ ಒಂದು ಮೀಟಿಂಗ್ ಕರೀತಾ ಇದ್ದಾರೆ? ನಿನ್ನೆ ಪ್ರಿಯಾಂಕರ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ರೀತಿಯಾದಂತಹ ಒಂದು ಪ್ರಕ್ರಿಯೆ ಸಹಜ, ಇದು ಈಗ ಆಲ್ರೆಡಿ ಕೊಲ್ಲಿ ಸಮಾಜಕ್ಕಿದೆ, ಗಂಗಮತ ಸಮಾಜದ್ದು ಸಹ ಇದೇ ರೀತಿಯಾದಂತಹ ಸಭೆ ಆಗ್ಬೇಕು, ಈ ಸಭೆ ಮುಗೀತಿದ್ದಂಗೆ ಅವ್ರದ್ದು ಸಹ ನಾವು ಮಾಡ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಷ್ಟನ್ನ ಆದ್ರೂ ತಿಳ್ಕೊಂಡು ಇದ್ರ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಂತ ಒಂದು ಸೌಜನ್ಯತೆ, ಸೌಮ್ಯತೆ ಇವತ್ತು ಈ ಸಮಾಜಕ್ಕೆ ಪ್ರಜ್ಞಾಹೀನತೆ ಇಲ್ದಿರ ಆಗ್ಬಿಡ್ತಲ್ಲ ಅನ್ನೋದೇ ದುರಂತ. ಘಟಾನುಘಟಿಗಳು ಏನು ಚಾನೆಲ್ಗಳಂತೇಳಿ ನಾವು ಬಹಳ ದೊಡ್ಡ ಸತ್ಯ ಹರಿಶ್ಚಂದ್ರ ಗುಡ್ದವ್ ಅಂತಿರ್ತಕ್ಕಂಥ ಚಾನೆಲ್ಗಳೆಲ್ಲ ಫೇಕ್ ನ್ಯೂಸ್ನ ಅಥವಾ ಒಂದು ಸಮಾಜದ ಒಂದು ಕಮ್ಯುನಿಟಿಯನ್ನ ಟಾರ್ಗೆಟ್ ಮಾಡಿ ವಿಶೇಷವಾಗಿ ಕುರುಬ ಸಮುದಾಯಕ್ಕೆ ಏನೋ ಲಾಭ ಮಾಡಿಕೊಟ್ಬಿಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅನ್ನೋ ಒಂದು ಭಾವನೆಯನ್ನ ಹುಟ್ಟಾಕಿ ಜನರ ಮಧ್ಯೆ ಕಲುಷಿತವಾದಂತಹ ಮನಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಏನು ಇವತ್ತು ಪುರೋಹಿತಶಾಹಿ ವರ್ಗಗಳ ಮಾಧ್ಯಮಗಳಿದಾವಲ್ಲ, ಇವೆಲ್ಲವೂ ಸಹ ತನ್ನ ತೆವಲನ್ನು ತೀರಿಸ್ಕೊಳ್ಳೋಕ್ಕೋಸ್ಕರ ಈಗ ಸಮಾಜ ಸಮಾಜಗಳ ಮಧ್ಯೆ ಬೆಂಕಿ ಹಚ್ಚಕ್ಕೋಸ್ಕರ ಮಾಡ್ತಾ ಇರತಕ್ಕಂತಹ ಒಂದು ಘಟನೆ ಇದು. ಇದನ್ನು ಬಹಳ ವಿಶೇಷವಾಗಿ ನಾವು ಯಾರು ಪರಿಗಣಿಸುವಂತ ಅವಶ್ಯಕತೆ ಇಲ್ಲ. ಇದರಿಂದ ಏನಾದ್ರೂ ಒಳ್ಳೇದಾದ್ರೆ ಆ ಗೊಂಡ ಮತ್ತೆ ರಾಜಗೊಂಡ ಸಮುದಾಯಗಳು, ಅದು ಬೀದರ್, ಯಾದಗಿರಿ, ಗುಲ್ಬರ್ಗದಲ್ಲಿರ್ತಕ್ಕಂಥ ಸಮುದಾಯಗಳಿಗೆ ಅನುಕೂಲ ಆಗ್ಬೇಕು. ಇದು ಇವತ್ತಿನ ಹೋರಾಟ ಅಲ್ಲ, ದಶಕಗಳ ಕಾಲಿಂದ ಪಾಪ ಅಲ್ಲಿರ್ತಕ್ಕಂತಹ ಅನೇಕ ಕುರಿಗಾರರಿರ್ಬೋದು, ಬಡ ಸಮುದಾಯ ಇರ್ಬೋದು, ಅಲೆಮಾರಿ ಸಮುದಾಯ ಇರ್ಬೋದು, ಅಲ್ಲಿನ ಕುರಿಗಾರರ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದಕ್ಕೆ ಇತ್ತೀಚೆಗೆ ಅನೇಕ ಉದಾಹರಣೆಗಳು ನಮ್ಮೆಲ್ಲರ ಕಣ್ಮುಂದೆ ಬಂದಿದೆ. ಹಾಗಾಗಿ ಇದಕ್ಕೆ ಈ ಕೆಲ ಮಾಧ್ಯಮಗಳು ಹಚ್ ಹಚ್ಚುತ್ತಾ ಇರತಕ್ಕಂಥ ಬೆಂಕಿಯ ಬಗ್ಗೆ ತಾವ್ಯಾರು ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಇದೇನಂತಹ ಬಹಳ ದೊಡ್ಡ ಆ ಪರಿಣಾಮ ಏನ್ ಬೀರುತ್ತೆ ಅಂತ ನನ್ಗೇನ್ ಅನ್ಸಲ್ಲ. ಇದೊಂದು ಸಾಮಾನ್ಯ ಪ್ರಕ್ರಿಯೆ. ಒಂದು ಕೇಂದ್ರದ ಬುಡಕಟ್ಟು ಸಂಸ್ಥೆಯಿಂದ ಒಂದು ಲೆಟರ್ ಬಂದಿರುತ್ತೆ, ಅದಕ್ಕೆ ಪೂರಕವಾದಂತಹ ದಾಖಲೆಗಳನ್ನು ತಯಾರು ಮಾಡಿ ಕಳಿಸ್ಕೊಡಿ ಅಂತ ಅದ ಆ ರೀತಿಯಾದಂತ ಒಂದು ಪ್ರಕ್ರಿಯೆ ನಡೀತಾ ಇದೆ ಅಷ್ಟೇ. ಇಡೀ ಕುರುಬ ಸಮುದಾಯವನ್ನೇ ಎಷ್ಟಿಗೆ ಸೇರಿಸ್ಬಿಡ್ತಾರೆ ಅಂತೇಳಿ ಏನು ಮಾಧ್ಯಮಗಳು ಬೊಗಳ್ತಾ ಇದಾವಲ್ಲ, ಆ ರೀತಿಯ ಅಲ್ಲ ಅನ್ನೋದನ್ನ ಸಾಮಾನ್ಯ ಜನರು ಅರ್ಥ ಮಾಡ್ಕೋಬೇಕು. ಇದ್ರ ಮಧ್ಯೆ ಸಮುದಾಯಗಳ ಮಧ್ಯೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇರ್ತಕ್ಕಂಥ ಈ ಪುರೋಹಿತ ಶಾಹಿ ವರ್ಗಗಳಿಗೆ ನಿಮ್ದೊಂದು ಎಕಡ ಇರ್ಲಿ ಅಂತ ಹೇಳ್ಬಿಟ್ಟು ನೇರವಾಗಿ ಹೇಳಿ, ಏನ್ ತಪ್ಪೇನಾಗಲ್ಲ. ಯಾಕಂದ್ರೆ ಆ ಹಿನ್ನೆಲೆಯನ್ನೇ ತಿಳ್ಕೊಂಡಿರೋ ಬೊಗಳ್ತಾ ಇರ್ತಕ್ಕಂಥವ್ರಿಗೆ ನಾವು ಇದಕ್ಕಿನ್ನ ಕೆಟ್ಟ ಪದ ಬಳಸ್ಬೇಕಾ ಅಂತ ನನ್ಗೇನ್ ಅನಿಸ್ತಾ ಇಲ್ಲ. ನಾವು ಬಹಳ ಸೌಮ್ಯವಾಗಿ ಇವ್ರು ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಹೋಗ್ತಾ ಇದ್ರೆ ನಾಳೆ ಇನ್ನೂ ಒಂದು ರೀತಿ ಮಾತಾಡ್ತಾರೆ. ಇವ್ರಿಗೆ ಕಾಲ ಕಾಲಕ್ಕೆ ತಕ್ಕಾಗಿ ಈ ಸಮುದಾಯಗಳ ಬಗ್ಗೆ ಹಚ್ತಾ ಇರ್ತಕ್ಕಂಥ ಬೆಂಕಿ ಇದು ನನಗನ್ಸುತ್ತೆ ಕೇವಲ ಕುರುಬ ಸಮುದಾಯದ ಮೇಲೆ ಇರ್ತಕ್ಕಂಥ ದ್ವೇಷ ಅಲ್ಲ, ಸಿದ್ದರಾಮಯ್ಯನವ್ರ ಮೇಲೆ ಇರ್ತಕ್ಕಂಥ ದ್ವೇಷ ತೀರ್ಸ್ಕೊಳ್ಳೋಕೆ ಈ ರೀತಿಯಾದಂತಹ ಮಾರ್ಗಗಳನ್ನು ಉಪಯೋಗಿಸ್ತಾರೆ. ನೇರವಾಗಿ ಎದುರ್ಸಕ್ಕಾಗದೇ ಇರ್ತಕ್ಕಂಥ ಅನೇಕ ಶ ಮಾಧ್ಯಮಗಳು ಈ ರೀತಿಯಾದಂತಹ ಆ ಸಮುದಾಯಗಳನ್ನ ಟಾರ್ಗೆಟ್ ಮಾಡೋದು. ಸಿದ್ದರಾಮಯ್ಯ ಏನೋ ಕುರುಬ ಸಮುದಾಯಕ್ಕೆ ಮಾಡ್ಬಿಟ್ಟ, ಪಟ್ಟಿ ಮಾಡ್ಬಿಡ್ಲಿ, ಒಂದು ಪಟ್ಟಿಗೆ ನಾನು ಚಾಲೆಂಜ್ ಮಾಡ್ತೀನಿ. ಕಳೆದ ಏಳೆಂಟತ್ತು ವರ್ಷಗಳಿಂದ ಈ ರಾಜ್ಯದಲ್ಲಿ ಕುರುಬ ಸಮುದಾಯಕ್ಕೆ ಈ ರಾಜ್ಯ ಸರ್ಕಾರದಿಂದ ಆಗಿರ್ತಕ್ಕಂಥ ಲಾಭ ಎಷ್ಟು, ನಷ್ಟ ಎಷ್ಟು, ಎಷ್ಟು ಜನ ಈ ಸಮುದಾಯದ ಮಂತ್ರಿಗಳು ಮಹೋದಯರಿದ್ದಾರೆ, ಬೇರೆ ಬೇರೆ ಇದ್ರಲ್ಲಿ ಎಷ್ಟು ಎಷ್ಟರ ಮಟ್ಟಿಗೆ ನಮಗೆ ಕೆಲಸ ಆಗಿದೆ, ಈ ಸಮುದಾಯದಲ್ಲಿರ್ತಕ್ಕಂಥ ಆಸ್ತಿ ಪಾಸ್ತಿಗಳು ಎಷ್ಟು, ಬೇರೆ ಸಮುದಾಯಗಳು ಮುಖ್ಯಮಂತ್ರಿಗಳಾಗಿದ್ದಾಗ ಎಷ್ಟೆಷ್ಟು ಸಾವಿರ ಕೋಟಿ ಆಸ್ತಿಗಳು ಈ ರಾಜ್ಯದಲ್ಲಿ ಲಪಟಾಯಿಸಿದ್ದಾರೆ, ಎಲ್ಲೆಲ್ಲಿ ಬೆಂಗಳೂರಂತಹ ಜಾಗಗಳಲ್ಲಿ ಐಷಾರಾಮಿ ಜಾಗಗಳನ್ನ ಕೊಳ್ಳೆ ಹೊಡೆದಿದ್ದಾರೆ ಅನ್ನೋದನ್ನ ಅಂಕಿಅಂಶಗಳ ಸಮೇತ ಚರ್ಚೆಗೆ ಬರಲಿ ಮಾಧ್ಯಮಗಳು. ಏನು ಸೋಕಾಲ್ಡ್ ಇವತ್ತು ಈ ರೀತಿಯಾದಂತಹ ಈ ಸಮುದಾಯದ ಮೇಲೆ ಒಂದು ರೀತಿಯಾದಂತಹ ಕೆಟ್ಟ ಮನೋಭಾವನೆ ಬರೋ ರೀತಿಯಾಗಿ ಇವರು ಈ ರೀತಿಯಾದಂತಹ ಸುದ್ದಿಯನ್ನು ಬಿತ್ತರಿಸ್ತಾ ಇದಾರಲ್ಲ, ಇದು ಒಂದು ಒಳ್ಳೆ ಸಮುದಾಯದ ಲಕ್ಷಣ ಅಲ್ಲ. ಈ ರೀತಿಯಾದಂತಹ ಮಾಡೋದು ಸಮುದಾಯಗಳ ಮಧ್ಯೆ ಬೆಂಕಿ ಹಚ್ಚುವಂತ ಕೆಲಸ. ಈ ಕೆಚ್ಚ ಈ ಕೆಲಸನ ಈ ಕೂಡಲೇ ನಿಲ್ಲಿಸ್ಬೇಕು. ಇಲ್ಲವಾದಂತಹ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ನಿಮ್ಮ ಕಚೇರಿಗಳ ತನಕ ನಮ್ ಜನ ಬಂದ್ರೆ ಆಶ್ಚರ್ಯ ಏನ್ ಪಡ್ಬೇಕಾಗಿಲ್ಲ ನೀವು ಅನ್ನೋದನ್ನ ನೇರವಾಗಿ ಹೇಳಕ್ ಬಯಸ್ತೀನಿ. ಹಾಗಾಗಿ ಇದೊಂದು ಸಾಮಾನ್ಯ ಪ್ರಕ್ರಿಯೆ, ಇದರಲ್ಲಿ ಏನ್ ಬಹಳ ದೊಡ್ಡ ವಿಶೇಷತೆ ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ನಾವು ಯಾರದೇ ರೀತಿಯಾದಂತ ಸೌಲಭ್ಯನ ಕಸ್ಕೊಳ್ಳೋ ಅಂತ ಸಮುದಾಯ ನಾವಲ್ಲ. ನಮ್ಗೆ ಕೊಟ್ಟೆ ಗೊತ್ತು ಹೊರ್ತು ಹಿಂಗೆ ಭಿಕ್ಷೆ ಬೇಡ ಅಂತ ಒಂದು ವ್ಯವಸ್ಥೆಗೆ ನಾವಿಲ್ಲ. ಆದ್ರೆ ಸಂವಿಧಾನದ ಆಶಯದಂತೆ ಸಂವಿಧಾನದ ಮೂಲಭೂತ ಹಕ್ಕುಗಳಲ್ಲಿ ನಮಗ್ ಸಿಗ್ಬೇಕಾಗಿರ್ತಕ್ಕಂಥ ಹಕ್ಕುಗಳನ್ನು ಕೇಳೋದ್ರಲ್ಲಿ ತಪ್ಪೇನಿಲ್ಲ. ಅದರಲ್ಲೂ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಹಿಂದೂ ಹಿಂದುಳಿದ ವರ್ಗಗಳಲ್ಲಿ ಅತಿ ಹೆಚ್ಚು ಹಿಂದುಳಿದ, ಅದು ನೀವು ಐನೂರು ಆರೋಗ್ಯದಿಂದ ಆಯೋಗದಿಂದ ಹಿಡಿದು ಇತ್ತೀಚಿನ ಕಾಂತರಾಜು ಆಯೋಗದ ತನಕ ಈ ಸಮುದಾಯಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಅತಿ ಹಿಂದುಳಿದಿವೆ ಅಂತ ಹೇಳ್ಬಿಟ್ಟು ವರದಿಗಳು ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದೆ. ಆದ್ರೂ ಸಹ ಈ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಈ ಸಮುದಾಯದಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲದೆ ಏನೋ ಈ ಸಮುದಾಯಕ್ಕೆ ಲಾಭ ಮಾಡ್ಕೊಟ್ಬಿಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅಂತ ಹೇಳ್ಬಿಟ್ಟು ವ್ಯತಿರಿಕ್ತವಾದಂತ ವರದಿಗಳನ್ನು ಬಿತ್ತರಿಸ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಇವರ ಮನಸ್ಸು ಎಷ್ಟರ ಮಟ್ಟಿಗೆ ಕಲ್ಮಶ ಆಗಿದೆ, ಈ ಮನಸ್ಸುಗಳು ಎಷ್ಟರ ಮಟ್ಟಿಗೆ ವಿಷ ತುಂಬಿಕೊಂಡಿದ್ದಾವೆ, ಈ ಮನಸ್ಸುಗಳು ಎಷ್ಟರ ಮಟ್ಟಿಗೆ ಈ ಸಮಾಜದಲ್ಲಿ ಬೇರೆ ಬೇರೆ ವರ್ಗಗಳ ಮಧ್ಯೆ ಭೀತಿಯನ್ನು ತುಂಬ್ತಾ ಇದ್ದಾವೆ ಅನ್ನೋದಕ್ಕೆ ಈ ಸ್ಪಷ್ಟವಾದಂತಹ ಉದಾಹರಣೆ ಇವತ್ತಿನ ಈ ಒಂದು ವರದಿಗಳು ನಾನು ನಿನ್ನೆ ಮೊನ್ನೆ ತನಕ ನೋಡ್ತಾ ಇದ್ದೆ, ಏನೋ ಬಿಡು ಮಾಮೂಲಿ ಒಂದು ಸುದ್ದಿ ಆಗ್ತಾ ಇದೆ. ಆದ್ರೆ ಅದನ್ನ ಒಬ್ಬ ಎಂ ಎಲ್ ಎ ಬಂದು ಈ ಬೀದಿಲಿ ನಿಂತಿ ಮಾತಾಡ್ತಾನೆ ಅಂದ್ರೆ ಅವನಿಗೆ ಎಷ್ಟರ ಮಟ್ಟಿಗೆ ಅವನು ವಿಷ ತುಂಬಿಕೊಂಡಿದ್ದಾನೆ, ಅವನ ದೇಹದ ಪೂರ್ತಿ ಅವನ ಅಡಿಯಿಂದ ಮುಡಿ ತನಕ ಅವನ ದೇಹ ವಿಷವಾಗಿ ಕನ್ವರ್ಟ್ ಆಗಿದೆಯಲ್ಲ, ಇದು ನಮ್ಗೆ ದುರಂತ. ಈ ರೀತಿಯಾದಂತ ವ್ಯವಸ್ಥೆಯನ್ನ ನಾವು ಧಿಕ್ಕರಿಸಬೇಕು. ಇಂತಹ ಮನಸ್ಸುಗಳಿಗೆ ಕಾಲ ಕಾಲಕ್ಕೆ ತಕ್ಕಾಗೆ ಉತ್ತರ ನಾವು ಕೊಡ್ತಾ ಇರಬೇಕು. ಇಲ್ಲ ಅಂದ್ರೆ ಸಮಾಜಗಳ ಮಧ್ಯೆ, ಸಮುದಾಯಗಳ ಮಧ್ಯೆ ಈ ರೀತಿಯಾದಂತಹ ವಿಷ ತುಂಬುವಂತ ಒಂದು ಕೆಲಸ ಮಾಡ್ತಾರೆ. ಇದೊಂದು ಸಾಮಾನ್ಯ ಪ್ರಕ್ರಿಯೆ. ಈ ರೀತಿಯಾದಂಥ ಪ್ರಕ್ರಿಯೆ ಕಾಲ ಕಾಲಕ್ಕೆ ಆಗ್ತಾ ಇರ್ತವೆ, ಎಲ್ಲಾ ಸಮುದಾಯಗಳಿಗೂ ಆಗ್ತವೆ. ಇತ್ತೀಚೆಗೆ ಬೇರೆ ಬೇರೆ ಸಮುದಾಯಗಳಿಗೆ, ಮೈಸೂರಿನ ಭಾಗದಲ್ಲಿ ಕೆಲವು ಸಮುದಾಯಗಳಿಗೆ ಎಸ್ ಟಿ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಕೊಳ್ಳಿ ಸಮುದಾಯಕ್ಕೆ ಮತ್ತು ಬೆಸ್ತ ಸಮುದಾಯಕ್ಕೆ ಎಸ್ ಟಿ ಕೊಡಕ್ಕೆ ರಾಜ್ಯ ಸರ್ಕಾರ ರೆಕಮೆಂಡ್ ಮಾಡಿದೆ. ಗೊಲ್ಲ ಸಮುದಾಯಕ್ಕೆ ಎಸ್ ಟಿ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಕಮೆಂಡ್ ಮಾಡಿದೆ. ಆದ್ರೆ ಇವು ಯಾವ್ದ್ರ ಬಗ್ಗೆನೂ ಚರ್ಚೆನೇ ಆಗ್ತಾ ಇಲ್ಲ. ಕೊಡ್ಬೇಕು ಅಂತ ನನ್ನ ಆಶಯ ಕೂಡ. ಯಾವ ಸಮುದಾಯಗಳು ತುಳಿತಕ್ಕೊಳಗಾಗಿದ್ದಾವೆ, ಯಾರು ಈ ಸಮಾಜದಲ್ಲಿ ಕಟ್ಟಕಡೆಯ ಆ ವ್ಯವಸ್ಥೆಯಲ್ಲಿ ನಿಂತಿದ್ದಾರೆ ಅಂತವೆಲ್ಲರಿಗೂ ಸಹ ಈ ರೀತಿಯಾದಂಥ ಸೌಲಭ್ಯಗಳು ಸಿಕ್ಕಿದೆ. ಆದ್ರೆ ಅದು ರಾಜಕೀಯ ಸೌಲಭ್ಯ ಬೇಕಾದ್ರೆ ಕೊಡಕ್ಕೆ ಹೋಗ್ಬೇಡಿ ನೀವು. ನಿಮ್ಗೆ ಇರೋದು ಆತಂಕ ಏನಂದ್ರೆ ರಾಜಕೀಯವಾಗಿ ಬೆಳೆದ್ ಬಿಡ್ತಾರೆ ಅಂತ. ಅವ್ನು ಯಾರೋ ಒಬ್ಬ ಅವಿವೇಕಿ ಹೇಳ್ತಾ ಇದ್ದ, ತಮ್ಮ ಮಗನ್ ತಗೊಬಂದ್ಬಿಟ್ಟು ಎಚ್ ಡಿ ಕೋಟೆಯಲ್ಲಿ ನಿಲ್ಸಿ ಎಂ ಎಲ್ ಎ ಮಾಡಕ್ಕೋಸ್ಕರ ಅಂತ. ಅಲ್ರೆ ನಿಮ್ಮೂರಲ್ಲೇ ಸುಮಾರು ಅರವತ್ತೈದು ಎಪ್ಪತ್ತು ಸಾವಿರ ಲೀಡಲ್ಲಿ ನಿಂತು ಗೆದ್ದಿರ್ತಕ್ಕಂಥ ವ್ಯಕ್ತಿ ಎಚ್ ಡಿ ಕೋಟೆಯಲ್ಲಿ ಹೋಗಿ ಎಂ ಎಲ್ ಎ ಆಗ್ಬೇಕಾ? ಏನ್ ಮಾತಾಡ್ತಾ ಇದ್ದಾರೆ ಅಂದ್ರೆ ಇವ್ರಿಗೆಲ್ಲ ಏನ್ ಕಾಮನ್ ಸೆನ್ಸ್ ಇದೆಯಾ ಇಲ್ವಾ, ಸಾಮಾನ್ಯ ಪ್ರಜ್ಞೆ ಇದೆಯಾ ಇಲ್ವಾ? ಬರೀ ತಟ್ಟೆ ಕಾಸನ್ನ ಮುಂದಿಟ್ಕೊಂಡೇ ಯೋಚನೆ ಮಾಡುವಂತ ಪರಿಸ್ಥಿತಿ ಇವ್ರಿಗೆ ಬಂದಿದೆ. ಇವ್ರಿಗೆ ಇಷ್ಟೇ ಗೊತ್ತಿರೋದು ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಅವನ ಮಾತುಗಳಿಂದ ಅರ್ಥ ಆಗ್ತಾ ಇದೆ. ಹಾಗಾಗಿ ನಾವು ಇದಕ್ಕೆ ಈ ರೀತಿಯಾದಂತ ಸಮಾಜಗಳ ಮಧ್ಯೆ ಬೆಂಕಿ ಹಚ್ಚೋರ್ ಬಗ್ಗೆ ಹೆಚ್ಚಿನ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದೊಂದು ಸಾಮಾನ್ಯ ಪ್ರಕ್ರಿಯೆ ಆಗ್ಲಿ. ಹಾಗಾಗಿ ಮತ್ತೊಮ್ಮೆ ಈ ರೀತಿಯಾದಂತಹ ವರದಿಗಳು ಬಿತ್ತರಿಸಿದ್ದೆ ಆದ್ರೆ, ಸಮುದಾಯಕ್ಕೆ ವಿಷ ತುಂಬುವಂತ ಕೆಲಸ ಮಾಡಿದ್ದೆ ಆದ್ರೆ ಉಗ್ರವಾದಂತ ಹೋರಾಟಗಳು ತಮ್ಮ ಮುಂದೆ ಮಾಡ್ಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ನನ್ನ ಅನಿಸಿಕೆಗಳನ್ನ ಹಂಚ್ಕೊಳ್ಳೋಕೆ ಈ ಒಂದು ವೇದಿಕೆಯನ್ನು ಬಳಸ್ಕೊಂಡಿದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಜೈ ಕರ್ನಾಟಕ.